ಚಂದಗೆ ತಿಳಿವಂಗ ಹಾಡದಿ ಅಂದ್ರ ಇವತ್ತ ಮಗ ಅಂತೀನಿ ನಿನಗ.
ಅಗದಿ ತಿಂಡಿಲೆ ಗಂಡಕ್ಕ ಮನಗಂಡ ಬಿರುಸಲೆ ಸರಣಂಗ ಶವಣಂಗ ಹೋಗ್ಬೇಕದು.
ಶಿಸ್ತನಿಗೆ ಚೊಚ್ಚ ತಿಳಿಯಂಗ ಪದ್ದ ಸಿರಿ ಮ್ಯಾಲ ಇವತ್ತ ತಂದಿ ಜೋಡಿ ನೀ ಕಾರ್ಯಕ್ರಮ ಮಾಡ್ದಿ ಮಗ ಅಂತೀನಿ, ಇಲ್ಲಂದ್ರ ಹುಚ್ಚು ಸುಳಿ ಮಗ ಅನ್ಬೇಕಾತ ನಿನಗ.
ಹೌದು, ಮಗ ಅಲ್ರಿ ಇವ್ರು. ಮಕ್ಕಳಲ್ರಿ ಇವ್ರು.
ಮಂಗ್ಯನ ಮಗ ಏನು?
ಇಲ್ಲ, ಅದನ್ನ ಬಾರದು ಮುಂದಿಂದು.
ಯಾಕೆ ಹಿಂಗ ಆಗ್ಲಕತ್ತದಂದ್ರ
ನೀವು ನಿಮ್ ಕೈಕಾಲ್ ತನಗದಂಗ ಕಾಣ್ತಾವ ಈಗ.
ಇವತ್ತ
ಗೊತ್ತಾಗ್ಯದ ನನಗ ಇದ್ರಾಗ.
ನಮ್ಮ ಕುಮಶಿ ಗ್ರಾಮದ
ಮಗ ಮಗ ಹರಿಕೆ ಬಂದ್ಲ ಈಗ. ಮಗ ಹರಿಕೆ ಬರಂತೆ ಅಪ್ಪನ ಕೈಕಾಲ್ ತರ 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 ನಡಗ್ತಾವ.
ಆ ದಾಟಿ ಹೆಂಗ್ ಹಾಡ್ಬೇಕ್ರ ನಮ್ಮ ನೆನಪು ಹಾರಿ ಬಿಟ್ಟದ.
ಹೌದ್ ಹೌದು, ದಾಟ್ಯಾಗ ದಾಟಿ ಪರ್ಕ್ ಹಾಕದ.
ನಮ್ಮ ಸಿದ್ದರಾಮ ಮಾಸ್ತರ
ನಿಮ್ಮ ಮಗ
ಇರ್ಲಿ, ಮಗ ಮನ್ಯಾಗ ಅದು ಇರ್ಲಿ ಅಲ್ಲ,
ಮತ್ ಕಾಕ
ಇರ್ಲಿ ಅಂದಾರ ಇರ್ಲಿ. ಅವರು ಹಾಡಿದ್ರು ಕುಣಿದ್ರು ಮಾತಾಡಿದ್ರು ನೀವೆಲ್ಲಾ ಈ ಗ್ರಾಮದವ್ರು ಕೇಳಿದ್ರಿ.
ಎಲ್ಲಿ ನಿಮ್ ಯಾಗ ಚಿಗಿತಾರ ನಾ ಮಾಡಿದ್ನಿ, ದೂರ ನಿಂತ್ ನೋಡತ್ತಿನ್ನೆ.
ನಿಮ್ಮದು ಏನು ಕುಣುತ್ತ, ಏನ್ ಹಾಡಿಕಿ, ಏನ್ ತಾಳ ಶೈಲಿ ಬಿಡಬೇಡ್ರಿ, ಹಿಂಗೆ ಹಾಡ್ರಿ.
ಹೌದು,
ಇನ್ನ ಅವ್ರನ್ನ ನಾಳೆಗ್ ಮುಂಜಾನೆ ತಳಗ್ ಹೋಗಿ ಕುಣಿಯೋರ್ ಅದಾರ.
ಅಗದಿ ಜೋರ್ಲೆ.
ನಾವೇನ್ ಹಂಗ ಮಾಡಲ್ಲ.
ಮಗ ನಾ ಹರಿದಾವ್ ನಾನು ಹೆಂಗ್ ಕುಡ್ದಾಡಿದ್ ಕರೆ ನೀವು ಕುಡ್ದಾಡಿರ್ತಾರ ಕಾಲ್ ದಡ್ತುಂಬ್ತಾವ.
ಅಚ್ಚಗಡಿಗೆ ಅಪ್ಪ ಅಂದ ಕಟ್ನೀರ್ ಬಂದ ವರ್ಷಗೂ ಅಂದ.
ಹೌದ್ ಹೌದು,
ಕಟ್ನೀರ್ ಬರುವೆ ಅಲ್ಲ.
ಕಟ್ನೀರ್ ಬರೋಲ್ಲ. ಅವಾಗ ಮೊದಲು ಎಷ್ಟು ತ್ರಾಸದಾಗ ಎಷ್ಟು ಕಟ್ನೀರ್ ಬಂದವ ಏನೋ ಗೊತ್ತಿಲ್ಲ ಕರೆ.
ಮಗನ ನನ್ನ ಕಟ್ನೀರ್ ಬಂದಾಗ ನೀ ಬಂದಿದಿ, ನನ್ನ ಕಟ್ನೀರ್ ಬರ್ಲಾರ್ದ ನೀ ಬಂದಿಲ್ಲ, ನನ್ನ ಕಟ್ನೀರ್ ಬಂದ ಬಳಕೆ ನೀ ಬಂದಿದಿ, ನನಗ ಬುದ್ಧಿ ಹೇಳಕತ್ತಿ.
ಹೌದೌದು, ಇರ್ಲಿ ಇರ್ಲಿ. ಇಂಥ ಮಕ್ಳು ಬೇಕಾರ ಮುಂದ್ ಹೊಟ್ಟಿಗೆ ಹಾಕಾರದಾರು. ಹೌದ್. ಬಹಳ ಮಗನ ಮ್ಯಾಗ ಬಾಳ ವಿಶ್ವಾಸ ಇಲ್ಲಕ್ ಹೋಗ್ಬ್ಯಾಡ್ರಿ. ಯಾವಾಗ ಮಗ ಹೊರಗೆ ಆಗ್ತಾನ ಗೊತ್ತಿಲ್ಲ.
ನೋಡು ಏನಂದ ಗೊತ್ತನು, ಸ್ವಲ್ಪ ಪರ್ಕಿಗೆ ಬಿದ್ದು ಆಪ ಕ್ವಾಡ್ಲಿ ತಗೊಂಬಂದ್ರ ಅವನ್ ಕಡಿ ಬರ್ದತ್ತ.
ಏನ ಅವನ ಕಡೆ ಸರಿಬೇಕತ್ತಾರ.
ಅದಕ್ಕೊಂದು ಮಾತು ಬರ್ತಿತ್ತು ನನಗ, ಇರ್ಲಿ
ಮುಂದೆನೆ ಮಾತಾಡಕ್ ಬರ್ತದ.
ಎಲ್ಲಿ ಕಲ್ತಾನ ಮಗ ಅವನ್ ಜೋಡಿ ಕೂಡಿ.
ಇರ್ಲಿ, ನಡಿದೆ ನಡಿದೆ ಹಂಗ ನಡಿದೆ.
ಮಗ ಹೇಳ್ದ,
ಏನ್ ಹೇಳಿದ್ರಿಪ್ಪ ಮಗ?
ನೋಡ್ ನಾ ಹೆಂಗ್ ಕುಣಿತೀನಿ ಅಂತ.
ತಕ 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 ತಕ
ತಕ ತಕ ತಕ ನೋಡ್ ನಾ ಹೆಂಗ್ ಕುಣಿತೀನಿ. ಮಗನ ಅಪ್ಪನ ಒರಿಜಿನಲ್ ಏನ ಒಳಗೆ ಅದ, ಇನ್ನ ನೀ ಕಂಡಿಲ್ಲ ಅಪ್ಪನ ಒರಿಜಿನಲ್.
ಹೌದ್ ಹೌದು, ಮಗನ ವಯಸ್ಸಾಗಿದ್ದಾಗ ಅಪ್ಪ ರಗಡ್ ಕುಣ್ದಾಡ ನೀವು.
ಅವ ಅಂತನ ಈಗೆ ರುಂಬಲ್ ತಗೋಬೇಕಂತಾನ, ಇನ್ನ ರುಂಬಲ್ ಬರೋದು ಬಾಳ ದಿನ ಅದ.
ಹೌದ್ ಹೌದು. ತೆಗೆದು ಕೊಡಂತೆ ಬರ್ತದ ಅದು.
ಕುಣತ ಹೆಂಗಿರ್ಬೇಕು? ತಾಳಿನಾಗಿರ್ಬೇಕು.
ಕುಣಿತ ತಾಳ್ನಾಗಿರ್ಬೇಕು.
ನೀ ಏನೇ ಮಾಡು, ಅದು ತಾಳಿನಾಗಿರ್ಬೇಕು.
ತಾಳಗಯ್ಯ ತೋ ಮ್ಯಾಳಗಯ್ಯ.
ತಾಳ ಬಿಟ್ಟು ಮಾಡ್ದೆಪ್ಪ ಅಂದ್ರ ಅದು ಕತ್ತಿ ಅಂತಾರ.
ಹೌದ್ ಹೌದ್.
ಕತ್ತಿ ಹಂಗ ಮಾಡೋ ಕೆಲಸ ಅಲ್ಲ.
ಹಾ ಹಾ ಹಾ.
ರಾಗ ಮಾಡ್ದೆಪ್ಪ.
ಮಣಗಳ ಯಪ್ಪ ಆರಾಗ್ರಿ. ಅದ್ ಕಂಡಪಟ್ಟಿ ಬ್ಯಾರೆ ರಾಗದ್ರಿ ಅದು.
ಎಷ್ಟು ರಾಗಗಳು?
ಬತ್ತಿಸ ಬತ್ತಿಸ 36 ರಾಗ. ಹಾ, ನಿಮ್ಮ ಮಗ ಮಾಡಿದ ಯಾರ ರಾಗಪ್ಪ?
36 ರಾಗಗಳು ಅದಾವ.
ಹೌದ್ ಹೌದು.
ಆ ರಾಗದೊಳಗ ಒಂದ್ ರಾಗ ಮಾಡ್ದಿ, ಇದು ರಾಗ ಯಾವದ ನನಗ್ ಗೊತ್ತಾಗಲ್ಲ.
ಆ ರಾಗದಾಗ ಒಂದ್ ರಾಗ 90 ರಾಗ.
ಅದು ನೀ ಹಾಡಿದ ಚಾಲಕ್ಕ ಆ ನಿನ್ನ ರಾಗಕ್ಕ ಅಲ್ಲ ದಗದ.
ತಗದಾಲ ಕರೆ ಆ ರಾಗ.
ಮಾಡುದು ಮಾಡ್ರಿ, ಮಾಡ್ಲಾರ್ದ ಯಾಕೆ ಮಾಡ್ತೀರಿ?
ಹ್ಮ್ ಹ್ಮ್.
ತೆಲಿಗೆ ನ್ಯಾಲಿಗೆ ಸಂಬಂಧ ಇಲ್ಲಾರ್ದಂಗ ಹೊಂಟದ.
ಮಗನ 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 ಅಂತಿ, ಮಗನ ಮನ್ಯಾಗ ಮಗನ, ಇಲ್ಲಿ ಮಗ ಅಲ್ಲದು.
ಮಗ ಅಲ್ರವ.
ಇವತ್ತ ಇದೊಂದು ಪಳೆ ಅದ, ಇಲ್ಲಿ ನೀ ಯಾರು ನಾ ಯಾರು,
ಹೌದ್ ಹೌದ್ ಹೌದು.
ತಂದಿನೂ ಇಲ್ಲ, ಮಗನೂ ಇಲ್ಲ.
ಇಲ್ಲಿ ತಂದೆ ಮಗನ ಸಂಬಂಧ ಇಲ್ಲ.
ಹೌದು.
ಇವತ್ತು ನಿನಗ ಟೇಜ್ ಅದ, ನನಗ ಟೇಜ್ ಅದ ಇವತ್ತ.
ಹೌದು, ಕೋಸ್ತಿ ಕೋಸ್ತಿ.
ಆ ಮನೆ ಅಂತಂದ್ ಇಲ್ಲಿ ಹೋಗಿಸುವುದಿಲ್ಲ.
ಹೌದು ಹೌದು.
ನೀ ಮಾತಾಡ್ದಂಗೆ ನಾ ಮಾತಾಡ್ದನಪ್ಪ ಅಂದ್ರ ಅದು ನಿನಕಿಂತ ಮಾನಿಗಡಿ ನಾ ಆಗ್ಬೇಕಾಗ್ತದ.
ಹೌದು ಹೌದು. ನೀವು ಮಾಡಿಗೇಡಿ ಆಗ್ರಿ, ಅವ್ರಿಗೆ ಏನು ಗೇಡಿ ಆಗ್ಬೇಕತ್ರಿ.
ಇರ್ಲಿ.
ಇರ್ಲಿ ಯಪ್ಪ, ಹಿಂಗ ಹ್ಮ್
ಹಾ, ಹಿಂಗ ಮಾಡಪ್ಪ, ರಾಗ ಭಾರಿ ಆತಾವ. ನಿನ್ ನೋಡಿ ಮತ್ ನಾವು ಮಾಡೋಣತ್ ಮುಂದ.
ಹ್ಮ್ ಹ್ಮ್.
ಹಾಡದ್ರ ಹಾಡ್ ಹೆಂಗ ಆಗ್ಬೇಕಂದ್ರ ಮುತ್ತು ಉದುರಿ ಬಿದ್ದಂಗ ಆಗ್ಬೇಕು.
ಹೌದ್ ಹೌದ್.
6 ವರ್ಷನ ಕೂಸಿಗೆ ಹಿಡ್ಕೊಂಡ್ 60 ವರ್ಷನ ಮುದುಕರ್ತನ ತಲ್ಯಾಗ ಗುಯ್ ಅಂತ ಕೇಳ್ಬೇಕು ಚಂದ.
ನಿತ್ಯ ಗಣ್ಣ ಕುಯ್ ಅನ್ಬೇಕದು.
ಹಾ.
ಹೌದ್.
ಕಚ್ಚಿ ಬಿಚ್ಚಿ ಹಾಡ್ದೇವಪ್ಪ ಅಂದ್ರ
ಖಾರ ಕುಡ್ದಂಗ ಡಾಗ.
ನಮಗ ಶಾಣ್ಯರ್ನಲ್ಲ ಹುಚ್ಚರಂತಾರ.
ಹೌದ್. ಹೌದ್ ಹೌದ್.
ಅಕ್ಷರ ಸ್ಪಷ್ಟವಾಗಿ ನಾವು ಏನ್ ಹಾಡ್ತೀವಿ ಅನ್ನಂತ ಜನಕ್ಕ ತಿಳಿಬೇಕು.
ಸ್ವಚ್ಛಂಗೆ ಬಿಚ್ಚಿ ತಿಳಿಬೇಕು.
ಚಂದಗೆ ತಿಳಿವಂಗ ಹಾಡ್ದಿ ಅಂದ್ರ ಇವತ್ತ ಮಗ ಅಂತಿ ನಿನಗ.
ಅಗದಿ ತಿಂಡಿಲೆ ಗಂಡಕ್ಕ ಮಣಗಂಡ ಬಿರುಸಲೆ ಸರಣಂಗ ಶ್ರವಣಂಗ ಹೋಗ್ಬೇಕದು.
ಶಿಸ್ತನಿಗೆ ಚೊಚ್ಚ ತಿಳಿಯಂಗ ಪದ್ದ ಸಿರಿ ಮ್ಯಾಲ ಇವತ್ತ ತಂದಿ ಜೋಡಿ ನೀ ಕಾರ್ಯಕ್ರಮ ಮಾಡ್ದಿ ಮಗ ಅಂತೀನಿ, ಇಲ್ಲಂದ್ರ ಹುಚ್ಚು ಸುಳಿ ಮಗ ಅನ್ಬೇಕಾತ ನಿನಗ.
ಹೌದು, ಮಗ ಅಲ್ರಿ ಇವ್ರು. ಮಕ್ಕಳಲ್ರಿ ಇವ್ರು.
ಮಂಗ್ಯನ ಮಗ ಏನು?
ಇಲ್ಲ, ಅದನ್ನ ಬಾರದು ಮುಂದಿಂದು ಮಂತ್ರ ಬಾಧಕದ.
ಮುಂದಿನ ಸಂದಿಗೆ ಬಂದು ಕಚ್ಚಿ ಪಿಚ್ಚಿ ಕುಣಿ ಕೆಲಸ ಇಲ್ಲ.
ಹೌದ್. ಹಚ್ಚಿ ಪಿಚ್ಚಿ.
ಇಲ್ಲ ಕುಣಿತಿದ್ರೆ ಕುಣಿ, ನನಗೇನ್ ಮಾಡುದು?
ಅದಕ್ಕ ನಮ್ಮ ಮಣ್ಣುಗಳ ಆಕಾಶನ ಒಂದು ಭಜನಾದಾಗ ಹಾಡನ ಕರೆ, ಅದನ್ನ ಇಲ್ಲಿ ಹಾಡಬಾರ್ದು.
ಹಾ, ನೀ ಏನೇ ಕುಣಿ ಹೆಂಗೆ ಮಾಡು, ಅಕ್ಷರ ಸ್ಪಷ್ಟವಾಗಿ ತಿಳಿಬೇಕು.
ಹೌದ್ ಹೌದ್ ಹೌದ್.
ತಾಳನಾಗಿರ್ಬೇಕು, ಅಕ್ಷರ ಸ್ಪಷ್ಟವಾಗಿ ತಿಳಿಬೇಕು.
ತಿಳಿಬೇಕು ಸ್ವಚ್ಛಂಗೆ.
ಅಂದ್ರ ಅವ್ರು ರೊಕ್ಕ ಕೊಟ್ಟಿದ್ಕ ನಾವು ಹಾಡಿದಕ್ಕ ಸ್ವಾರ್ಥ ಆತದ.
ಹೌದ್ ಹೌದು, ನೀವು ಹಾಡ್ದಕ್ಕೂ ಸ್ವಾರ್ಥಕ್ಕೆ ಹಾಕದ.
ನಿನ್ನಂಗ್ ಕುಣದ್ ನಿನ್ನ ನನಗ ಕುಣಿಲಕ್ ಬರ್ತದ. ಆದ್ರ ಅಲ್ಲ ದಗದ.
ಹ್ಮ್. ಹೌದು.
ನಾವು ಹೆಂಗ ಆತದ ಗೊತ್ತನು? ಹುಚ್ಚಿ ಜೋಡಿ ಕೂಡಿ ಹುಚ್ಚ ಆದಂಗ ಆತದ.
ಹೌದ್ ಹೌದ್ ಹೌದು.
ಇವತ್ತ ರಾತ್ರಿ ಮುಗಿಸಿ ಹೊತ್ತು ಹೊಂಟಸೋದ್ ಹೆಂಗತ್ ನಾ ಅದು ವಿಚಾರ ಮಾಡ್ಲಾಕತ್ತೀನಿ.
ಹೌದೌದು, ಕರೆ ಅದಲ್ಲ ಮಾತ್ರಿ.
ಈ ಮಗನ ಜೋಡಿ ಹಾಡ್ಕಿ ರಾತ್ರಿ ಮುಗಿಸಿ ಹೊತ್ತ ಹೆಂಗ್ ಹೊಂಡಸ್ಲಿ ದೇವ್ರೇ ಲಗತ್ತೀನಿ ನಾ.
ಹೌದ್ ಹೌದು.
ಹಾ, ಇದ್ದ ಪದ ಎಲ್ಲ ನೆನಪಾರಿ ಹೋಗ್ಯಾವ ನನಗೆ ಇವತ್ತು.
ಇವ್ ಯಾರ್ ನೋಡ್ರಿ? ನಿಮ್ ಮಗನ್ ನೋಡಿ.
ನನ್ನ ಮಗನ್ ನೋಡಿ.
ಹೌದ್ ಹೌದು.